ಅಂತ ಹೇಳ್ತಾ, ನಿಮ್ಮ ಎಸ್ ಎಸ್ ಎಲ್ ಸಿ ವಿಜ್ಞಾನ ವಿಷಯದ ವಾರ್ಷಿಕ ಪರೀಕ್ಷೆಗಾಗಿ ಎರಡು ಅಥವಾ ಮೂರು ಅಂಕಗಳಿಗೆ ಕಡ್ಡಾಯವಾಗಿ ನಿಮಗೆ ನಿಯಮಗಳ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಅದರಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಓಮ್ನ ನಿಯಮ. ಸೊ ಓಮ್ನ ನಿಯಮವನ್ನು ನೀವು ಕಲ್ಕೊಂಡು ಹೋಗಲೇಬೇಕು. ಓಮ್ನ ನಿಯಮ ಏನು ಹೇಳ್ತದಂದ್ರೆ, ಸ್ಥಿರ ತಾಪಮಾನದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ ಅನ್ನೋದಿದೆ. ಸೊ ಇದು V is equal to I R ಅಂತಕ್ಕಂಥದ್ದು ನೆನಪಿಟ್ಕೊಡ್ರಿ, ಯಾಕಂದ್ರೆ ನಿಮಗೆ ಗಣಿತೀಯ ಸೂತ್ರಗಳನ್ನು ಕೂಡ ಏನು ಮಾಡ್ತಾರಪ್ಪ ಅಂತಂದರೆ ಕೇಳ್ತಾರೆ. ಸೊ ಮುಂದೆ ಬರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂದರೆ ಜೌಲನ ಉಷ್ಣೋತ್ಪಾದನಾ ನಿಯಮ. ಅದು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಜೌಲನ ಉಷ್ಣೋತ್ಪಾದನಾ ನಿಯಮ ಏನು ಹೇಳ್ತದಂದ್ರೆ, ಒಂದು ರೋಧಕದ ಮೂಲಕ ವಿದ್ಯುತ್ ಹರಿಸಿದಾಗ ಬಿಡುಗಡೆಯಾಗುವ ಉಷ್ಣ ರೋಧಕದಲ್ಲಿ ಹರಿಯುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿ, ರೋಧಕದ ರೋಧಕ್ಕೆ ನೇರ ಅನುಪಾತದಲ್ಲಿ ಮತ್ತು ರೋಧಕದ ಮೂಲಕ ವಿದ್ಯುತ್ ಪ್ರವಾಹ ಹರಿಯುವ ನೇರ ಅನುಪಾತದಲ್ಲಿ ಇರ್ತದೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಪ್ರಶ್ನೆ ಇತ್ತು. ಮುಂದಿನ ಪ್ರಶ್ನೆ ಮ್ಯಾಕ್ಸ್ವೆಲ್ನ ಕಾರ್ಕ್ ಸ್ಕ್ರೂ ನಿಯಮ. ಇದನ್ನೇ ಬಲಗೈ ಹೆಬ್ಬೆರಳ ನಿಯಮ ಅಂತಲೂ ಕೂಡ ಕರೀತಾರೆ. ಇದು ಈ ಸಲ ಬರ್ತಕ್ಕಂಥ ಚಾನ್ಸಸ್ ತುಂಬ ಇದೆ, ಯಾಕಂದ್ರೆ ಭಾಳ ಸಲ ಈ ಪ್ರಶ್ನೆ ಏನು ಮಾಡಿಲ್ಲಪ್ಪ ಅಂತಂದ್ರೆ ಕೇಳಿಲ್ಲ. ಏನು ಹೇಳ್ತದಪ್ಪ ಅಂತಂದ್ರೆ ಮ್ಯಾಕ್ಸ್ವೆಲ್ ನಿಯಮ, ಬಲಗೈಯಲ್ಲಿ ವಿದ್ಯುತ್ ಪ್ರವಹಿಸ್ತಕ್ಕಂಥ ವಾಹಕವನ್ನು ಹಿಡಿದುಕೊಂಡಿದ್ದೇವೆ ಅಂತ ಭಾವಿಸ್ರಿ. ಆಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸಿದರೆ ಉಳಿದ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸ್ತವೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಭಾಳ ಸಲ ಕೇಳ್ತಕ್ಕಂಥ ಪ್ರಶ್ನೆ ಫ್ಲೆಮಿಂಗನ ಎಡಗೈ ನಿಯಮವನ್ನು ನಿರೂಪಿಸಿರಿ. ಫ್ಲೆಮಿಂಗನ ಎಡಗೈ ನಿಯಮ ಏನು ಹೇಳ್ತದಂದ್ರೆ, ಎಡಗೈನ ಹೆಬ್ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳು ಈ ಮೂರನ್ನು ಪರಸ್ಪರವಾಗಿ ಲಂಬವಾಗಿ ಹಿಡಿದುಕೊಂಡಿದ್ದಾಗ ಸೊ ನಮಗೆ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಮತ್ತು ಹೆಬ್ಬೆರಳು ವಾಹಕ ಅನುಭವಿಸುವ ಯಾಂತ್ರಿಕ ಬಲದ ನೇರವನ್ನು ಸೂಚಿಸ್ತದೆ ಅನ್ನೋದು ಇಂಪಾರ್ಟೆಂಟ್ ಇತ್ತು. ಇನ್ನು ಮುಂದಿನ ಪ್ರಶ್ನೆ ಬೆಳಕಿನ ಪ್ರತಿಫಲನದ ನಿಯಮಗಳು ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಇದು ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನೇ ಆಗಿರ್ತದೆ. ಎರಡನೇದು ಪತನ ಕೋನ ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರ್ತವೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಇತ್ತು. ಮುಂದಿನ ಪ್ರಶ್ನೆ ಬೆಳಕಿನ ವಕ್ರೀಭವನದ ನಿಯಮಗಳು ಅಂತಕ್ಕಂಥದ್ದು ಬಹಳ ಮೋಸ್ಟಾಗಿ ನಿಮಗೆ ಕೇಳ್ತಕ್ಕಂಥ ಪ್ರಶ್ನೆ ಯಾವುದಪ್ಪ ಅಂದ್ರೆ ಬೆಳಕಿನ ಪ್ರತಿಫಲನ ಮತ್ತು ಬೆಳಕಿನ ವಕ್ರೀಭವನದ ಮೇಲೆ ಬರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಕೂಡ ಎರಡು ನಿಯಮಗಳು ಹೇಳ್ತಾವ. ಸೊ ಒಂದನೇದೇನಪ್ಪ ಅಂದ್ರೆ ಪತನ ಕಿರಣ ವಕ್ರೀಮ ಕಿರಣ ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಒಂದೇ ಸಮತಲದಲ್ಲಿ ಇರ್ತಾವ. ಆಮೇಲೆ ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ನಿಷ್ಪತ್ತಿ ಸ್ಥಿರವಾಗಿರ್ತದೆ. ಇದನ್ನೇ ಸ್ಲೇನ್ನ ವಕ್ರೀಭವನದ ನಿಯಮ ಅಂತ ಕರೀತಾವೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಸ್ವಲ್ಪ ನಿಮಗೆ ವ್ಯಾಖ್ಯೆಗಳನ್ನು ಕೇಳ್ತಾರೆ, ನಿರೂಪಣೆಗಳು ಅಂತ ಹೇಳ್ತೀವಿ. ಸೊ ಇದನ್ನು ಡೆಫಿನೇಷನ್ ಅಂತ ಕರೀತಾರೆ, ಅರ್ಥಗಳನ್ನು ಬರೀತಕ್ಕಂಥದ್ದು ಕೂಡ ಬರ್ತದೆ. ಸೊ ಖಂಡಿತವಾಗಿ ನೀವು ಪರೀಕ್ಷೆಯಲ್ಲಿ ಎರಡು ಮತ್ತು ಮೂರು ಅಂಕಕ್ಕೆ ಬರ್ತವೆ. ಸೊ ಒಂದನೇದು ರಾಸಾಯನಿಕ ಕ್ರಿಯೆ. ಹೊಸ ವಸ್ತುವಿನ ಉತ್ಪತ್ತಿಯೊಂದಿಗೆ ವಸ್ತುಗಳಲ್ಲಿ ಆಗುವ ಶಾಶ್ವತ ಬದಲಾವಣೆಯನ್ನು ನಾವು ರಾಸಾಯನಿಕ ಕ್ರಿಯೆ ಅಂತೀವಿ. ರಾಸಾಯನಿಕ ಸಮೀಕರಣ ಅಂದ್ರೆ ರಾಸಾಯನಿಕ ಕ್ರಿಯೆಯ ಸಂಕ್ಷಿಪ್ತ ನಿರೂಪಣೆ. ಸಂಯೋಗ ಕ್ರಿಯೆ ಅಂದ್ರೆ ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನವನ್ನು ಉಂಟು ಮಾಡ್ತಕ್ಕಂಥದ್ದು ಏನಂತೀವಿ ನಾವು? ಸಂಯೋಗ ಕ್ರಿಯೆ ಅಂತ ಕರಿತೀವಿ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಮುಂದೆ ಇರ್ತಕ್ಕಂಥದ್ದು ಸ್ನೇಹಿತರೆ, ಬಹಿರುಷ್ಣಕ ಕ್ರಿಯೆಗಳ ಮೇಲೇನೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ತದೆ. ಏನಪ್ಪ ಬಹಿರುಷ್ಣಕ ಕ್ರಿಯೆ ಅಂತಂದ್ರೆ, ಉಷ್ಣವನ್ನು ಬಿಡುಗಡೆ ಮಾಡುವ ಕ್ರಿಯೆಯನ್ನು ನಾವೇನಂತೀವಿ? ಬಹಿರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಇದು ಇಂಪಾರ್ಟೆಂಟ್. ಇನ್ನು ವಿಭಜನ ಕ್ರಿಯೆ ಅಂತಂದ್ರೆ ಒಂದು ಪ್ರತಿವರ್ತಕ ರಾಸಾಯನಿಕವಾಗಿ ವಿಭಜಿಸಿ ಎರಡು ಅಥವಾ ಹೆಚ್ಚು ಉತ್ಪನ್ನಗಳನ್ನು ನೀಡೋ ಕ್ರಿಯೆ ವಿಭಜನ ಕ್ರಿಯೆ. ಇನ್ನು ಉಷ್ಣ ವಿಭಜನ ಕ್ರಿಯೆ ಅಂದ್ರೆ ಉಷ್ಣ ಶಕ್ತಿ ಬಳಸಿಕೊಂಡು ನಡೆಯುವ ರಾಸಾಯನಿಕ ವಿಭಜನ ಕ್ರಿಯೆ. ಅಂತರುಷ್ಣಕ ಕ್ರಿಯೆ ಅಂದ್ರೆ ಉಷ್ಣ ಹೀರಿಕೆಯಾಗುವ ಕ್ರಿಯೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಮುಂದಿನ ಪ್ರಶ್ನೆ, ಸ್ಥಾನಪಲ್ಲಟ ಕ್ರಿಯೆ ಅಂದ್ರೆ ಏನು? ನೆನಪಿಟ್ಕೊಡ್ರಿ, ಹೆಚ್ಚು ಕ್ರಿಯಾಶಾಲಿ ಧಾತು ಕಡಿಮೆ ಕ್ರಿಯಾಶಾಲಿ ಧಾತು ಅದರ ಸಂಯುಕ್ತದಿಂದ ಸ್ಥಾನಪಲ್ಲಟಗೊಳ್ಳುವ ಕ್ರಿಯೆಯನ್ನು ನಾವು ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಮುಂದಿನ ಪ್ರಶ್ನೆ, ಪ್ರಕ್ಷೇಪಣ ಕ್ರಿಯೆ ಅಂದರೆ ಏನು? ಬಹಳ ಸಲ ಕೇಳಿದ್ದಾರೆ. ಕೆಲವು ರಾಸಾಯನಿಕ ಕ್ರಿಯೆಗಳು ನಡೆದಾಗ ಜಲ ವಿಲೀನಗೊಳ್ಳದ ವಸ್ತು ಉಂಟು ಮಾಡೋ ಕ್ರಿಯೆಯನ್ನು ನಾವು ಪ್ರಕ್ಷೇಪಣ ಕ್ರಿಯೆ ಅಂತ ಕರಿತೀವಿ. ಇನ್ನು ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂದ್ರೆ ಪ್ರತಿವರ್ತಕಗಳ ನಡುವೆ ಅಯಾನುಗಳು ವಿನಿಮಯಗೊಳ್ಳುವ ರಾಸಾಯನಿಕ ಕ್ರಿಯೆ ದ್ವಿಸ್ಥಾನಪಲ್ಲಟ ಕ್ರಿಯೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್, ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಅಂದರೆ ಏನು? ನೋಡಿ, ರಾಸಾಯನಿಕ ಕ್ರಿಯೆ ನಡೆದಾಗ ಆಕ್ಸಿಜನ್ ಪಡೆದುಕೊಳ್ಳೋದನ್ನು ಉತ್ಕರ್ಷಣೆ ಅಂತ ಕರಿತೀವಿ. ಬಟ್ ಆಕ್ಸಿಜನನ್ನು ಕಳೆದುಕೊಳ್ಳೋದಕ್ಕೆ ಏನಂತ ಕರೀತಾರೆ? ಅಪಕರ್ಷಣ ಕ್ರಿಯೆ ಅಂತ ಕರೀತಾರೆ. ಸೊ ಇದನ್ನು ಕೂಡ ನಿಮಗೆ ವ್ಯತ್ಯಾಸದಲ್ಲಿನೂ ಕೂಡ ಕೇಳ್ತಾರೆ. ಉತ್ಕರ್ಷಣ ಕ್ರಿಯೆಯಲ್ಲಿ ಏನಾಗಿರ್ತದ? ಆಕ್ಸಿಜನ್ ಪಡೆದುಕೊಳ್ತದ, ಹೈಡ್ರೋಜನ್ ಕಳೆದುಕೊಳ್ತದ. ಅಪಕರ್ಷಣ ಕ್ರಿಯೆಯಲ್ಲಿ ಆಕ್ಸಿಜನ್ ಕಳೆದುಕೊಳ್ತದ, ಹೈಡ್ರೋಜನ್ ಪಡೆದುಕೊಳ್ತದ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಇನ್ನು ಸ್ವಲ್ಪ ನಿಮಗೆ ನಶಿಸುವಿಕೆ ಬಗ್ಗೆ ಪ್ರಶ್ನೆಗಳು ಬರ್ತಾವ. ಲೋಹಗಳು ತೇವಾಂಶ, ಗಾಳಿ ಮುಂತಾದವುಗಳ ಸಂಪರ್ಕದಲ್ಲಿ ದೀರ್ಘಕಾಲ ತೆರೆದಿಟ್ಟಾಗ ಉತ್ಕರ್ಷಣ ಕ್ರಿಯೆಗೆ ಒಳಗಾಗುವುದನ್ನು ನಾವೇನಂತೀವಿ? ನಶಿಸುವಿಕೆ ಅಂತ ಕರಿತೀವಿ. ಇದು ಕೂಡ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಪ್ರತಿ ಉತ್ಕರ್ಷಕಗಳಂದ್ರೆ ಈ ಕುಮುಟುವಿಕೆಯನ್ನು ತಡೆಗಟ್ಟಲಿಕ್ಕೆ ಸೇರಿಸಲಾಗಿರ್ತಕ್ಕಂಥ ವಸ್ತುಗಳು. ತಟಸ್ಥೀಕರಣ ಇಂಪಾರ್ಟೆಂಟ್ ಅದ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿ ಲವಣ ಮತ್ತು ನೀರನ್ನು ಬಿಡುಗಡೆ ಮಾಡ್ತಕ್ಕಂಥ ಕ್ರಿಯೆಯನ್ನು ಏನಂತ ಕರೀತಾರೆ? ತಟಸ್ಥೀಕರಣ ಕ್ರಿಯೆ ಅಂತಾರೆ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಮುಂದೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಸಾರರಿಕ್ತಗೊಳಿಸೋದು ಅಂದರೆ ಏನಂದ್ರೆ, ನೀರನ್ನು ಸೇರಿಸಿ ಏಕಮಾನ ಗಾತ್ರದಲ್ಲಿ H plus hash H three ಜೀರೋವನ್ನು O H minus ಅಯಾನುಗಳ ಸಾರತೆಯನ್ನು ಕಡಿಮೆ ಮಾಡೋದಕ್ಕೇ ಸಾರರಿಕ್ತಗೊಳಿಸುವಿಕೆ ಅಂತ ಕರೀತಾರೆ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು. ಇನ್ನು ಮುಂದೆ ಪ್ರಬಲ ಮತ್ತು ದುರ್ಬಲ ಆಮ್ಲಗಳ ಬಗ್ಗೆಯೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ತಾವೆ. ನೆನಪಿಟ್ಕೊಳ್ರಿ, ಹೆಚ್ಚು ಹೈಡ್ರೋಜನ್ ಅಯಾನುಗಳನ್ನು ಉತ್ಪತ್ತಿ ಮಾಡಿದರೆ ನಾವು ಪ್ರಬಲ ಆಮ್ಲ ಅಂತೀವಿ, ಕಡಿಮೆ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡಿದರೆ ದುರ್ಬಲ ಆಮ್ಲ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಪಿ ಎಚ್ ಮೌಲ್ಯ ಅಂದರೆ ಏನು? ಒಂದು ದ್ರಾವಣದಲ್ಲಿನ ಹೈಡ್ರೋಜನ್ ಅಯಾನುಗಳ ಸಾರತೆಯನ್ನು ಅಳಿತಕ್ಕಂಥ ಮಾನವೇ ಪಿ ಎಚ್ ಮೌಲ್ಯ. ಕ್ಷಾರ ಅಂದ್ರೆ ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲ, ತನ್ಯತೆ ಮತ್ತು ಕುಟ್ಯತೆ ಅಂದ್ರೆ ಸೊ ಕುಟ್ಯತೆ ಲೋಹಗಳನ್ನು ತೆಳುವಾಗಿ ಹಾಳೆಗಳನ್ನಾಗಿ ಮಾಡೋದು. ತನ್ಯತೆ ಅಂದ್ರೆ ಸೊ ಲೋಹಗಳನ್ನು ತೆಳುವಾಗಿ ತಂತಿಗಳನ್ನಾಗಿ ಮಾಡ್ತಕ್ಕಂಥದ್ದು ನಾವೇನಂತ ಕರಿತೀವಪ್ಪ ಅಂತಂದರೆ ಸೊ ತನ್ಯತೆ ಅಂತಕ್ಕಂಥ ಕರಿತೀವಿ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಅವಲಂಬಿಸಿರುವ ಅಂಶಗಳು ಅಂತಕ್ಕಂಥದ್ದು ಒಂದು ಪ್ರಶ್ನೆಗಳು ನಿಮಗೆ ಬರ್ತದೆ. ಸೊ ಖಂಡಿತವಾಗಿ ಇದು ಇಂಪಾರ್ಟೆಂಟ್ ಇದೆ, ಸೊ ನೋಡ್ಕೊಡ್ರಿ. ಸೊ ಫಸ್ಟ್ ಏನಪ್ಪ ಅಂತಂದ್ರೆ ನೇರ ವಾಹಕದ ಮೂಲಕ ವಿದ್ಯುತ್ ಹರಿಸಿದಾಗ ಉಂಟಾಗುವ ಕಾಂತಕ್ಷೇತ್ರ ಅವಲಂಬಿಸಿರುವ ಅಂಶಗಳು ಮೂರು. ಒಂದನೇದು ಕಾಂತಕ್ಷೇತ್ರದ ದಿಕ್ಕು ವಿದ್ಯುತ್ ಹರಿಯುವ ದಿಕ್ಕನ್ನು ಅವಲಂಬಿಸಿದೆ. ಕಾಂತಕ್ಷೇತ್ರದ ಪ್ರಮಾಣ ವಾಹಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವನ್ನು ಅವಲಂಬಿಸಿದೆ. ವಾಹಕದ ದೂರದೊಂದಿಗಿನ ವಿಲೋಮಾನುಪಾತದಲ್ಲಿ ಇರ್ತದೆ ಅನ್ನೋದು ಇಂಪಾರ್ಟೆಂಟ್. ಇನ್ನು ಮುಂದಿನ ಪ್ರಶ್ನೆ ಏನಪ್ಪ ಅಂತಂದ್ರೆ ವೃತ್ತಾಕಾರದ ವಾಹಕದ ಮೂಲಕ ವಿದ್ಯುತ್ ಹರಿಸಿದಾಗ ಉಂಟಾಗುವ ಕಾಂತಕ್ಷೇತ್ರವು ಅವಲಂಬಿಸಿರುವ ಅಂಶಗಳು. ಒಂದನೇದು ವಾಹಕದ ಸುತ್ತುಗಳ ಸಂಖ್ಯೆ, ಎರಡನೇದು ವಿದ್ಯುತ್ ಪ್ರವಾಹ, ಮೂರನೇದು ವಾಹಕದ ತ್ರಿಜ್ಯ. ಇನ್ನು ಚದುರಿದ ಬೆಳಕಿನ ಬಣ್ಣ ಅವಲಂಬಿಸಿರುವ ಅಂಶಗಳು ಯಾವುವು ಅಂತ ಪ್ರಶ್ನೆಗಳನ್ನು ಬಂದರೆ ಸೊ ನೀವೇನು ಬರಿಬೇಕು? ಒಂದನೇದು ಚದುರಿದ ಕಣಗಳ ಗಾತ್ರ, ಎರಡನೇದು ಅತಿ ಸಣ್ಣ ಗಾತ್ರದ ಕಣಗಳು, ಮೂರನೇದು ದೀರ್ಘಾಂತರದ ದೀರ್ಘ ತರಂಗಾಂತರದ ಬೆಳಕು, ನಾಲ್ಕನೇದು ಚದುರಿಸುವ ಕಣಗಳ ಗಾತ್ರ ಅಂತಕ್ಕಂಥದ್ದನ್ನು ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗಿ ಆಗ್ತದೆ. ಮುಂದಿನ ಪ್ರಶ್ನೆ ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಭಾಳ ಸಲ ಕೇಳಿದ್ದಾರೆ. ಸೊ ಒಂದನೇದು ವಸ್ತುವಿನ ಪ್ರಾಕೃತಿಕ ಗುಣ, ಎರಡನೇದು ವಾಹಕದ ಅಡ್ಡ ತಂತಿಯ ಅಡ್ಡ ಕೊಯ್ತ, ಮೂರನೇದು ವಾಹಕದ ತಾಪ, ನಾಲ್ಕನೇದು ಒಂದು ಏನು ಬರ್ತದಪ್ಪ ಅಂದ್ರೆ ಎಸ್ ಗುಣ, ಅಡ್ಡ ಕೊಯ್ತ, ತಾಪ, ಗಾತ್ರ ಅಂತ ಒಂದು ಬರ್ತದೆ. ಸೊ ಅದನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿ ಇಲ್ಲಿಂದ ಪ್ರಶ್ನೆಗಳು ಬರ್ತವೆ ಅಂತ ಹೇಳ್ತಾ ಇಷ್ಟಿತ್ತು ಈ ವಿಡಿಯೋದಲ್ಲಿ. ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ನಾನು.